ಎಲ್ರಿಗೂ ನಮಸ್ಕಾರ. ಮಗುವಿಗೆ ನಿದ್ರೆ ಬರದಿದ್ದರೆ, ಮಗು ಸತತವಾಗಿ ಅಳುತ್ತಿದ್ದರೆ, ಏನೂ ಕಾರಣವಿಲ್ಲದೆ ಮಗು ಸತತವಾಗಿ ಅಳುತ್ತಿದ್ದರೆ, ಮಲ್ಗೊತ್ತಾನೆ ಇಲ್ಲ ಅಂತಂದಾಗ ಅಂತ ಸಂದರ್ಭದಲ್ಲಿ ನಾವು ಸ್ವಲ್ಪ ಜಾಯ್ಕಾಯಿನ ತಗೊಂಡ್ ಬನ್ನಿ. ಒಂದು ಜಾಯ್ಕಾಯಿನ ತಂದು ನೀವು ಒಂದು ಕಲ್ಲಿನ ಮೇಲೆ ಸ್ವಲ್ಪ ನೀರನ್ನ ಹಾಕಿ ನೀರನ್ನ ಹಾಕಿ ಜಾಯ್ಕಾಯಿನ ಚೆನ್ನಾಗಿ ತೇಯಿರಿ. ಒಂದು ಕಲ್ಲಿನ ಮೇಲೆ ನೀವು ಒಂದು ಶುದ್ಧವಾದ ಕಲ್ಲನ್ನ ತಗೊಂಡ್ ಬನ್ನಿ. ಕಲ್ಲಿನ ಮೇಲೆ ಚೆನ್ನಾಗಿ ತೊಳ್ಕೊಳ್ಳಿ. ನಂತರ ಅದ್ರ ಮೇಲೆ ಸ್ವಲ್ಪ ನೀರನ್ನ ಹಾಕಿ ನೀವು ಜಾಕಾಯಿನ ಚೆನ್ನಾಗಿ ತಿಕ್ಕಿ, ಚೆನ್ನಾಗಿ ತಿಕ್ಕಿದ ನಂತರ ತೆಗೆಯಿರಿ. ತೆಗೆದ ನಂತರ ಚೆನ್ನಾಗಿ ತೆಗೆದ ನಂತರ ಜಾಕಾಯಿಯ ಪೇಸ್ಟ್ ಬರುತ್ತೆ. ಆ ಪೇಸ್ಟ್ ಅನ್ನ ಮಗುವಿನ ಹಣೆಯ ಮೇಲೆ ಚೆನ್ನಾಗಿ ಅಪ್ಲೈ ಮಾಡಿ. ಈ ಫೋರ್ ಹೆಡ್ ಇರುತ್ತಲ್ಲ, ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ನೀವು ಬಿಟ್ಕೊಡಿ. ನೀವು ಇದೇ ರೀತಿ ನೀವು ಒಂದು ಅಥವಾ ಎರಡು ದಿವಸ ಮಾಡುತ್ತೆ ಬಂದಲ್ಲಿ ಮಗು ಶಾಂತವಾಗಿ ಮಲ್ಕೊಳ್ಳುತ್ತೆ. ಮಗು ಯಾವುದೇ ರೀತಿಯ ಕಿರಿಕಿರಿ ಮಾಡಲಾರ್ದನೆ, ಅಳಲಾರ್ದ ಹಾಗೆ ಶಾಂತವಾಗಿ ಮಲ್ಕೊಳ್ಳುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಮಗು ಶಾಂತವಾಗಿ ಮಲ್ಕೊಳ್ಳುತ್ತೆ. ಹಾಗಾಗಿ ನೀವು ಜಾಕಾಯನ್ನ ಸ್ವಲ್ಪ ನೀರಿನಲ್ಲಿ ತೆಗೆದು ಜಾಕಾಯ ಪೇಸ್ಟ್ ಅನ್ನ ಮಗುವಿನ ಹಣೆಯ ಮೇಲೆ ಹಚ್ಚೋದರಿಂದ ಮಗು ಶಾಂತವಾಗಿ ಮಲ್ಕೊಳ್ಳುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.